ನೀವು ಜೀವನದಾಗ ನೋಡದೇ ಇರೋ ಒಂದು ಅದ್ಭುತ ನನ್ನ ವಿಡಿಯೋದಾಗ ನೋಡ್ತೀರಿ. ಯಾಕಂದ್ರೆ ಇಷ್ಟು ಬಂಡೆ ಒಂದ್ ಎರಡು ಪುಟ್ಟಿ ಒಳಗೆ ಹೋಗಿ ಅವು ಹಿಂಗ ಕುಂತ್ಕೊಂಡು ನಮ್ಮ ಅಕ್ಕ ಬಾಂಡೆ ತಿಕ್ಕೋದು, ಅಕ್ಕಿನ ವಿಡಿಯೋದಾಗು ನೀವು ನೋಡ್ರಿ.
ವಿಲೇಜ್ ಸೈಲೆಂಟ್ ವಿಡಿಯೋ ಮಾಡತ್ತೀನಿ.
ಕುಹು ಕುಹು ಕುಹು, ನಂದು ಬರ್ತಾಳ. ಕುಹು ಕುಹು, ವಾ ಹೂವ ಬಂಗಾರ ಅಂತ ಹೂವ. ಇವತ್ತು ರಾತ್ರಿ ಹಂಗ ಹರಿದಿಡ್ಬೇಕು ಇವ್ನು ಸಂಜೆನ್ಯಾಗ. ನಮ್ಮ ಅಮ್ಮನ್ನ ನನಗೆ ಅವ್ರು ಉಣ್ಲಿಕ್ಕೆ ಸಮಾಧಾನನ ಆಗಲ್ಲ.
ಅಯ್ಯೋ, ಮತ್ತೆ ಇಲ್ಲಿ ಅಲ್ಲಿ ಕಿರ್ಕಿರಿ ಮಾಡ್ತಾರ,
ಟೈಮ್ ಆತ ಒಂದು ಮುಕ್ಕೊಳ್ಳೋದು, ನಂದು ಟೈಮ್ ಆತ ಮೂಡ್ಸ್.
ಕಿರಿಕಿರಿ ಮಾಡ್ತಾರಂದು ಇಲ್ಲಿ ಕರ್ಕೊಂಬಂದು ಕುಂದ್ರಿಸಿದ್ದೀನ್ರಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದ್ರಿ? ನಾವಂತೂ ಆರಾಮದೀವಿ ನೋಡ್ರಿ. ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನೀವು ಜೀವನದಾಗ ನೋಡದೇ ಇರೋ ಒಂದು ಅದ್ಭುತ ನನ್ನ ವಿಡಿಯೋದಾಗ ನೋಡ್ತೀರಿ. ಯಾಕಂದ್ರೆ ಇಷ್ಟು ಬಂಡೆ ಒಂದ್ ಎರಡು ಪುಟ್ಟಿ ಒಳಗೆ ಹೋಗಿ ಅವು ಹಿಂಗ ಕುಂತ್ಕೊಂಡು ನಮ್ಮ ಅಕ್ಕ ಬಾಂಡೆ ತಿಕ್ಕೋದು, ಅಕ್ಕಿನ ವಿಡಿಯೋದಾಗು ನೀವು ನೋಡಿರ್ಲಿಕ್ಕಿಲ್ಲ.
ಹ್ಞೂನ್ರಿ, ನಾ ಮ್ಯಾಗಿಲಿಂತ ಉದ್ರ ಬಿಟ್ಟಿನಿ. ಎಲ್ಲ ನಮ್ಮ ಮನ್ಯಾಗ ಆಳು ಕಾಳು ಎಲ್ಲ ಅದರಿ, ನಾ ಏನು ಮಾಡಂಗಿಲ್ರಿ.
ಹಿಂಗತ್ತೆ ಸ್ವಂತ ವಿಡಿಯೋದಾಗ ನಾವು ಮಾಡೋ ದಗದ ಕಾಣಲ್ಲ ನಮ್ಮ ವಿಡಿಯೋದಾಗ. ಯಾಕಂದ್ರೆ ನಾವು ದಗದ ಎಲ್ಲ ಮಾಡಿ ವಿಡಿಯೋ ಮಾಡ್ಬೇಕಾಗತ್ತ. ಇರ್ಲಿಕ್ಕ ಸೀಕ್ನೆ ತಿಕ್ಕಿದ್ನಿ, ಇದ್ರಾಗ ತಿಕ್ಕಿದ್ನಿ ಅಂತೇಳಿ ತೋರಿಸ್ತಿರ್ಬೇಕಾಗತ್ತ.
ಹಿಂಗ ಕುಂತ್ ತಿಕ್ಕದ ಮಜ್ಜ. ಬಾಡಿಗೆ ಮನೆ ಹಿಂಗ ತಿಕ್ತಿದ್ವಿ, ಅದು ರುಚಿ ಕಲ್ಸಿದ್ದ ಶರಮ್ಮ.
ಎಲ್ಲಿ?
ನಾ ಬಾತ್ರೂಮ್ದಾಗ ತಿಕ್ತಿದ್ದೆ ಬಾಡಿಗೆ ಮನ್ಯಾಗನು, ಅಲ್ಲಿ ಬಂಡೆ ಒಗ್ಯಾಣ.
ಹ್ಮ್ ಹ್ಮ್
ಇವ್ರು ಒಂದ್ ಸ್ವಲ್ಪ ದಿನ ಬ್ಯಾಸ್ಗ್ಯಾಗ ಇರಕ್ ಬಂದಿದ್ರಲ್ಲ, ರತ್ನ ಅದು ಬಂದ್ ಹೋದ್ರಲ್ಲ, ನೀವು ಬಂದಿದ್ದಲ್ಲ ಅವಾಗ?
ಹ್ಮ್ ಹ್ಮ್ ಹ್ಮ್, ನಾನು ಬಂದಿದ್ದೆ.
ಮತ್ತ ಅವಾಗ ಅಲ್ಲಿ ಮೊರೆ ಬಲ್ಯಾಕ ನಿಂತ್ ಕೂತು ತಿಕ್ಕದು ರೂಢ ಹಚ್ಬಿಟ್ರು.
ಹ್ಮ್.
ಪೈಪ್ ಅಲ್ಲಿಂದ ಡೈರೆಕ್ಟ್ ಬಿಟ್ಕೊಂಡು.
ಈಗ ಇದು ನೇಚರ್ ಹೆಂಗ್ ಕಾಣತ್ತದ ಗೊತ್ತನು? ನೀನು ನಿನ್ನಿಂದ ಎರಡು ಎಮ್ಮಿ, ಹಿಂದ ಹೊಲ, ಹಿಂದ ಹೊಲ ಮಸ್ತ್ ಕಾಣತೈತಿ ಹೊಲ.
ಹಳ್ಳಿ ವಾತಾವರಣ, Village style.
Silent ಆಗಿ ಪಿಕ್ಚರ್ ಮಾಡ್ಬೇಕು ನೋಡೊಂದು.
ಅದಕ್ಕೆ ಶಾರ್ಟ್ಸ್ ವಿಡಿಯೋ, ಶಾರ್ಟ್ ಫಿಲಮ್ ಅಂತಾರಲ್ಲ, ಅಂತ ಮಾಡಿದ್ರೆ ಮಸ್ತ್ ಆಗತ್ ನೋಡ್. ನಾನು ಅದೇ ನಡ್ಬಾರ್ಕ್ ಒಂದೊಂದ್ ತಗೊಂಡಿನಿ ನೋಡ, ಮತ್ತ ಎಡಿಟ್ ಮಾಡ್ಬಿಡ್ತೀನಿ, ಏನಾಗತ್ತ ಗೊತ್ತಿಲ್ಲ.
ಮ್ಯೂಸಿಕ್ಕು ನಡ್ಬರ್ಕ ನಡ್ಬರ್ಕ ಪ್ಯಾ ಪ್ಯಾ ಅಂತ ಹಾಕ್ಬೇಕು ನೋಡು.
ಹ್ಮ್ ಹ್ಮ್ ಸೈಲೆಂಟ್ ಸೈಲೆಂಟ್ ಇಂದ ಹಾಕಿರ್ತಾರಲ್ಲ, ಮತ್ತ ಅವು ಓಡ್ತಾವ ನೋಡ್ ಸರು.
ಓಡ್ತಾವ ಮತ್ತ.
ಮಂದಿಗೆ ಎಲ್ಲಾ ನೇಚರ್ ಇಷ್ಟ ಪಡ್ತಾರ ನೋಡ್ರಿ. ನೇಚರ್ ಇರ್ಲಿಕ್ಕಂದ್ರ ನಾವಿಲ್ಲ, ನಾವ್ ಇರ್ಲಿಕ್ಕಂದ್ರ ನೇಚರ್ ಏನು ಪ್ರಾಬ್ಲಮ್ ಆಗಲ್ಲ.
ಹೋಗೋದು, ಕೋಳಿ ಮುಚ್ಚೋದು, ಕೋಳಿ ಬಿಚ್ಚೋದು ಇರ್ತಾವ.
ಇಲ್ಲ, ನಾವಿರ್ಲಿಕ್ಕೆ ನೇಚರ್ಗೆ ಏನಾಗಲ್ಲ, ನೇಚರ್ ಇರ್ಲಿಕ್ಕೆ ನಾವಿರಲ್ಲ.
ಓ ಆಡ ಈ ಒಂದ್ ಸ್ವಲ್ಪ ಹೊತ್ ಬಿಟ್ಟು ಏನಾಗಲ್ಲ, ಕೈ ಆಡಿಸ್ಬೇಕು.
ಇಲ್ಲ ಬೊಂಗ ತಂಬ.
ಯವ್ವ, ನಮ್ಮ ಓಮನ್ ಆಕಾರ ಯಾವ ಹುಚ್ಚಿ ವಯಸ್ಸು ಅಲ್ಬಿ ಅವಾಗ.
ಇಲ್ಲ,
ಆ ಓಂಕಾರ ಇದಲ್ಲ.
ಏಟ್ ಅಂಜಿದ ಸಹಿತ ನೋಡು.
ಅವ ಒಟ್ಟ ಮರಿ ಮಾಡಿ ಮಣ್ಣು ತಿನ್ನೋದ್ ಕಲ್ತ ನೋಡವ.
ಹೋಮ ನೋಡಿವ.
ಹ್ಞೂ, ತಿಂದು ನಗತ್ತಲ್ಲ ನೋಡು.
ಅಲ್ಲಿ ಮಣ್ಣಂದು ಮಣ್ಣು ಹಾಕೊಂಡ್ಬಿಟ್ಟಾನ ಬಾಯಾಗ.
ಓ, ಮತ್ತು ನಾಯಿತ್ತು.
ಗೊತ್ತ ನಿನ್ನ
ನಾಯಿ ಇಷ್ಟು ದೊಡ್ಡದಿತ್ತು, ನಾಯಿಗೆ ಹೊಡಿತಾನೆ.
ಬಾಯಿ ತೆಗಿಯಕ್ ಹೋದ್ರ ನನಗ ಒಟ್ಟ ಬಾಯಿ ಬಿಡಲ್ಲ, ನನಗ್ ಚೂಡ್ತಾನ.
ಇಷ್ಟು ದೊಡ್ಡದು ನಾಯಿತ್ತು,
ಅಲ್ಲ ಅವ
ಎಲ್ಲಿ ಹೊಡ್ದಾನ?
ನಾಯಿಗೆ ಹೊಡೆದ.
ನಾಯಿಗೆ ಹೊಡ್ದಾನ. ಅವ್ನ ಮಕ ನೋಡು, ಮುಸುಳಿ ನೋಡು. ಅಲ್ಲಿ ಹುಚ್ಚಿ ಪ್ಯಾಂಟ್ನಾಗ ಒಯ್ದಿಲ್ಲ ವಯಸ್ಸಿ ಏನು?
ಹೋದ ನಂಗೆ.
ಅಲ್ಲ, ಕುಕುಮ ಎಲ್ಲ ಹಚ್ಕೊಂಡ ನೀವು ಅವ.
ಇಲ್ಲೇ ಮನ್ಯಾಗ ಹಚ್ಕೊಂಡಾನ.
ಲೇ ಲೇ
ಒಮ್ಮ ಹಾಯ್ಕಾರ.
ಅವ ಏನ?
ಹ್ಞೂ, ಕೊಪ್ಪಿದ್ಯಾ ತಂಬ ಮಣ್ಣು ತಿಂದಾನ ಶ್ರೀ.
ಕಾಪಿ
ಅಲ್ಬುರ್ಕೆ ಇವ.
ಕಪ್ಪಾಳಿ ಕೊಡ್ಬೇಕಿಲ್ಲ ಒಂದ್ ಎರಡು ಪಡ್ಡ ಅಂತ.
ಮಮ್ಮಿ.
ಆ.
ಕೊಪ್ಪ ಸತ್ತೈತೆ.
ಪಕಡಿಯ ಪಕಡ್ ಪಕಡ್ ದಾರ ನಡ್ತಾವು.
ಅಯ್ಯೋ ಪಾಪ. ಅಲ್ಲ, ತಮ್ಮ ಮಣ ತಿನ್ನಾನ?
ಹಾಯ್, ನಮ್ಮ ಮಮ್ಮಿ ಗುಂಡಿ ಹಾಯ್ ಮಾಡ್ಕತೈತಿ ನೋಡ್ರಿ. ಬಾಳ್ ಬೆರಿಕೆ ಆಗೈತಿ ಮಣ್ಣ ಮೂಗ.
ಇವರೇ ಬಂಗಾರಿ.
ಸರ್, ಅಲ್ಲಿ ಗಳೆ ಹೊಡ್ಯಾಕತ್ತಾರ ಅಮ್ಮ, ತಕೊಂಡ್ ಹೋಗ್.
ಎಲ್ಲಿ? ಸರಿ.
ನೋಡ್ರಿ, ಒಕ್ಕಲಿಗರ ಹೊಲ ಬಿತ್ತೋದು ಬೆಳೀದು ಅಂತಾರಲ್ಲ, ಹಂಗೆ ಅಲ್ಲಿ ಬಿತ್ತಾಕತ್ತಾರ ನೋಡ್ರಿ. ಕಾಣಿಸ್ತಿರ್ಬೇಕು. ಹಳ್ಳಿ ವಾತಾವರಣ ನೋಡ್ರಿ, ಇದಿಷ್ಟೆಲ್ಲ ಚಂದ ಇರ್ತೈತಿ. ಸೆದ್ ಹೊಲ ಹಾರ್ಕಿ ಬಂದಾವ ನೋಡ್ರಿ, ಬಿತ್ತಾಕತ್ತಾರ. ಎಲ್ಲ ತಲೆ ಕುರಿ ಮರಿ ಸದ್ದೇನ್ರಿ ಊರ ಕಡೆ ಹಸ್ರಾನ್ ಹಸಿರು ಊರ ಕಡೆ ರೀ. ಬಿತ್ತಾಕತ್ತಾರ ಇವ್ರು, ವಿಡಿಯೋ ಮಾಡಕ್ಕೆ ಬಡ್ಕೋತಾರ. ಮನ್ಯಾಗ ಮಕ್ಳು ಒಂದು ಮಾಡ್ಕೊಡಂಗಿಲ್ಲ. ಅವು ಬಿತ್ತು ಎತ್ತು ತಗೋಬೇಕಂತ ಬಂದೀನಿ ರೀ, ಎತ್ತು ಆ ಕಡೆ ಹೋದವು.
ವಿಲೇಜ್ ವಿಲೇಜ್ ಸೈಲೆಂಟ್ ವಿಡಿಯೋ ಮಾಡತ್ತೀನಿ.
ಕುಹು ಕುಹು ಕುಹು, ನಂದು ಬರ್ತಾಳ. ಕುಹು ಕುಹು. ವಾ, ಹೂವ ಬಂಗಾರ ಅಂತ ಹೂವ. ಇವತ್ತು ರಾತ್ರಿ ಹಂಗ ಹರಿದಿಡ್ಬೇಕು ಇವ್ನು ಸಂಜೆನ್ಯಾಗ. ಹೂವ ಒಮ್ಮೆ ಫುಲ್ ದೇಕ್ರಿ, ಫುಲ್ ದೇಖೋ, ಫುಲ್ ಫುಲ್ ಕಿದರೆ, ಫುಲ್ ಕಿದರೆ. ನೋಡ್ರಿ, ಅಬಾ ಬಾಬಾ ಬಾಬಾ, ಪೇರು ಹಣ್ಣಿನ ಕಾಯಿ ನದ್ದರಿಗೆ ಬರ್ಬೇಕ್ರಿ.
ಸುಮ್ಮನೆ ಇಟ್ಟು ಬರ್ತೀರಿ ಯಾಕಡೆ ಬರಾಕ ನೀವು?
ಗುಂಪು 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 ಗುಂಪು. ವಾ ಮಮ್ಮಮ್ ದೇಖ್ರಿ, देखो ಅಪ್ಪಲ್ देखो ಅಪ್ಪಲ್ ದೇಖ ಬಾಬು.
ಆಕಿ ಆ ಕಡೆ ಹಿಡ್ದ, ಆಕಿ ಈ ಕಡೆ ಹಿಡ್ದ.
ಹ್ಞೂ, ಇಟ್ಬಿಡು ಬಾಯ್. ಇವ್ರ ಮ್ಯಾಕ್ ಹೋಗ್ತಾರ್ರಿ ನಮ್ಮ ಓಮ. ಇದನ್ನ ಅಡ್ಡಿಟ್ರ ಟೆನ್ಷನ್ ಇಲ್ಲ. ಯಾವ ಇಲ್ಲಿ ಇಟ್ಬಿಡ್ಬೆ.
ನಾ ಎಲ್ಲಾರು ಇಡ್ತೀನಿ ನೋಡಿ, ನೀವು ಅದಕ್ಕ ಬರ್ರಿ ಈಗ.
ಅಡ್ಡಿಟ್ರ ಅದನ್ನ ದಾರ್ತಾರ ಅವರು. ಹಿಂಗ್ ಉದ್ದಿಟ್ಬಿಡಿ ಈ ಕಡೆ ಮ್ಯಾಗ ಅರ್ಧ ಪೆಂಟುಣಿಗೆ ಹತ್ತಲ್ಲಿ. ಕ್ಯಾನಲ್ಲಿಗೆ ನೀರು ಬಂದವ್ರಿ ಈಗ. ಇವತ್ತೊಂದಿನ ಅರಿಲ್ರಿ, ಹೊಲಸಿರ್ತಾವು. ಫಸ್ಟ್ ಬಿಟ್ಟಾರಿನ. ನಾಳೆಗೆ ಏನೈತಿ ಪಿಲ್ಲ ಓ ತೋರ್ಸ್.
ನಡಿ ಅಪ್ಪಾಜಿ, ನೀನು ನಡಿ.
Wow, super. ಚಲೋ ಬರ್ರಿ. ನೋಡ್ರಿ ಫ್ರೆಂಡ್ಸ, ಕಡೆ ಬಂದ್ವಿ. ನನ್ನ ಮಗನ ನಮ್ಮ ಅಕ್ಕ ಮಕ್ಕೋಸಿ ಬಿಟ್ಟಾಳ್ರಿ ನಮ್ಮ ಅಮ್ಮನ್ನ. ನನಗೆ ಅವ್ರು ಉಣ್ಲಿಕ್ಕೆ ಸಮಾಧಾನನ ಆಗಲ್ಲ.
ಅಯ್ಯೋ, ಮತ್ತೆ ಇಲ್ಲಿ ಅಲ್ಲಿ ಕಿರ್ಕಿರಿ ಮಾಡ್ತಾರ
ಟೈಮ್ ಆತ ಒಂದು ಮುಕ್ಕೊಳ್ಳೋದು, ನಂದು ಟೈಮ್ ಆತ ಮೂಡ್ಸ್.
ಕಿರಿಕಿರಿ ಮಾಡ್ತಾರ ಅಂದ್ ಇಲ್ಲಿ ಕರ್ಕೊಂಬಂದು ಕುಂದ್ರಿಸಿದ್ದೀನ್ರಿ. ಆಟ ಆಡ್ಕೊಂತ ಮುಕ್ಕೊಂದವ. ಓ.
ಒಮ್ಮ.
ಹಾಯ್ ಫ್ರೆಂಡ್ಸ್, ನೋಡ್ರಿ ನಾನು ಮಾತಾಡಕತ್ತೀನಿ. ನಮ್ಮ ಚಿನ್ನು ನಡ್ಬರ್ಕ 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 ಮಾತಾಡಕ್ ಬರ್ತಾನ. ಅವ್ನ ಮಾತು ನಾವು ಸ್ಟಾಪ್ ಮಾಡ್ಬೇಕಂದ್ರೆ ಈ ಮೊಬೈಲ್ ತಗೊಂಡ್ ಹಿಂಗೆ ಹಿಡಿಬೇಕ್ರಿ. ಓ ಚುಮ್ಮ ಅಂತೇಳಿ ಟಿವಿ ಚಾಲು ಇಟ್ಟನ್ರಿ. ಮತ್ತೆ ಟಿವಿದ ಆವಾಜ್ ಬರ್ತಂತೇಳಿ ನಾನು ಹೊರಗಡೆ ಬಂದೆ. ಆ ಓಮ್ ಮಾತ್ರ ಸಿಕ್ಕಾಪಟ್ಟೆ ಮಸ್ತ್ ಆರಾಮಾಗಿ ಹಾಯಾಗಿ ಮಲ್ಕೊಂಡನ್ರಿ ಇಲ್ಲಿ. ಅಲ್ಲಿ ಗೋವಾದನ್ ಜೋಳಿಗೆ ನೋಡಿರಿ ನೀವು ಎಷ್ಟೈತೆ ಅಂತೇಳಿ. ಓ ಆಗೇತ್ರಿ. ಯಾಕ್ರಿ? ಇಲ್ರಿ ಮಾ, ಒಗ್ಯಾವ ಏನಿಲ್ರಿ. ಕ್ಯಾನಲಿಗೆ ನೀರು ಬಿಟ್ಟಾರ ಅಂತ ಹೇಳಿದೆ ನೋಡ್ರಿ. ಕ್ಯಾನಲ್ದಾಗ ಬಟ್ಟೆ ತೊಳಕ್ ಹೋಗ್ಯಾರ ಎಲ್ಲರೂ. ಅಲ್ಲಿ ಸದ್ ಅಲ್ಲಿ ಹೋಗಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಜಳಕ ಆಗೈತ್ರಿ. ಇಲ್ಲಿ ಗಾಳಿಗೆ ಕೂದ್ಲೊಟ್ಟ ನಿಂದ್ರಾವಲ್ಲು ನನ್ನವರೇ. ಹೆಂಗಿದಾಗ ನೋಡ್ರಿ. ಓಂಕಾರನ್ ಜೋಳಿಗೆ ಅಲ್ಲಿ ಎಷ್ಟು ಹತ್ತಿತ್ತು. ಈಟಿ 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 ಈಟೆ ಮಾಡೋದು, ಜಾಸ್ತಿ ಮಾಡಿದ್ರೆ ಬಡಿತಿತ್ತು. ಇಲ್ಲಿ ಮನ್ನಗಂಡ್ ಜೋರ ಐತ್ರಿ, ತೋರಿಸ್ತೀನಿ ತಡ್ರಿ ನಿಮ್ಗೆ. ವೆರಿ ಸ್ಪೆಷಲ್ ಚಾ, ವೆರಿ ವೆರಿ ಸ್ಪೆಷಲ್ ಚಾ. ಯಾಕಂದ್ರ ಸಂಜೆ ಟೈಮ್ದಾಗ ನೋಡ್ರಿ ಎಲ್ಲ ಕಸ, ನೀರು ತುಂಬುದು ಎಲ್ಲ ಆಗೈತಿ. ಯಯ್ಯ ಮೇವು ಅಣ್ಣ, ಇದು ಯಾರ್ದು?
ನಂದು.
ಇದ್ರಕಿನ ಇದ್ರಾಗ ಭಾಳ ಹಿಡಿತದ ಚಾ.
ಹ್ಞೂ, ತಗೋ ಯಾವತ್ತು.
ಹೌದು, ಆತ ಆತ, ಇಡ್ಲೇನ ಈಗ? ಬಾ ಕಾಮಣ್ಣ ಭೀಮಣ್ಣ ತಿನ್ನುತ್ತ ನನ್ನ. ಹ್ಞೂ, ನಡಿ ನಡಿ, ಹೊರ ನಡಿ. ನಮ್ಮ ಬಾಗು ಅಕ್ಕ ಇನ್ನೇ ಈಗ ಜಸ್ಟ್ ಬಂದಿದ್ದಳ್ರಿ ಸಾಲಿಲಿಂತ, ಹಾಗಾಗಿ ಚಾ ಮಾಡಿದ್ಲು.
ಇನ್ನ ಸೈತ ಆಂಟಿಗಿಲ್ಲ.
ಎಣೆಶ್ ಮಾಡ್ಯಾಳನ ನಿಮಗ?
ಅವ್ರಿಗಿಲ್ಲ.
ಸಂಜೆನ ಕುಡಿಯಲ್ಲನ?
ಮೀಡಿಯಂ.
ನಮ್ಮ ಬಾಗು ಎಲ್ಲ ಕೇಳ್ದರಿ ಕರೆಕ್ಟ್ ಕೊಡಕ್ಕೆ. ಏನಂದ ಗೊತ್ತೇನಕ್ಕ? ಬಾಗು ಮುಂಜಾನೆ ಸುಟ್ಟು ನಾವೆಲ್ಲರೂ ದಗ್ದ ಮಾಡಿ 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 ಸುಸ್ತಾಗ್ಬಿಟ್ಟಿವಿ ಅಂತ ನಾ ಅಂದೆ. ಆಂಟಿ, ಒಂದು 5 ನಿಮಿಷ ತಡ್ರಿ, ಎಲ್ಲರಿಗೂ ಚಾ ಮಾಡ್ಕೊಡ್ತೀನಿ, ಏನು ದಗ್ದ ಮಾಡಬೇಡ್ರಿ, ಕಸ ಹುಡುಕ್ಬೇಡ್ರಿ ಅಂತ ಹೇಳಿದ್ಲು.
ಹಾಂ, ಕರೆಕ್ಟ್ ತಗೋ.
ಒಂದಿಟ್ಟು ಚುಟ್ಟಿ ಕೊಡು ಮಾ, ದಗ್ದ ಭಾಳ ಮಾಡ್ಯಾಳ. ಕೆನಿ ಅಕ್ಕ.
ಅದಕ್ಕೆ
ನನಗೆ ಕೆನಿ ಭಾಳ ಇಷ್ಟ ನೋಡ್ರಿ.
ಅದಕ್ಕೆ ಕೇಳ್ಬೇಕಂತ ನೀನು ಅದ್ರಿದೆ ಆಂಟಿ ಹಾಕ್ಲಿ.
ವಾವ್.
ನಿನ್ಗನ ಚಾ?
ನಂಗೆ ಭಾಳ ಇಷ್ಟ, ಹೌದು. ಹೇಳಿ ಮಾಡ್ಸ್ಕೊಂಡಿ ನಾನು.
ದೊಡ್ಡ ಬಟ್ಲದಾಗ ಚಾ ನೀನು?
ನಾ ಕೇಳಿ ಹೇಳಿ ಮಾಡಿಸ್ಕೊಂಡೆ, ರಿಕ್ವೆಸ್ಟ್ ಮಾಡ್ಕೊಂಡು ಜಾಸ್ತಿ ಕೊಡವ ನನಗಂತೀನಿ. ಇಲ್ಲೇನು ಮೊಸರು ಎಲ್ಲ ಏನೋ ಜೀವ ಚುರ್ಚುರು ಅನ್ನೋ ತಲೆ ಅಕ್ಕ. ಇಲ್ಲಿ ಎಷ್ಟು ಮೊಸರು ಕೆಡಿಸ್ತಾರಲ್ಲ.
ಹೌದು, ಹ್ಞೂ, ಅದೇ ಇಟ್ಟ.
ಹಾಲು ಒಯ್ಯಲ್ಲ.
ರೂಪಾಯಿ.
ಹಾಲು ಒಯ್ಯಲ್ಲ ಇಲ್ಲಿ ಹಳ್ಳ್ಯಾಗ. ಈ ಹಳ್ಳ್ಯಾಗ ಎಲ್ಲರ ಮನ್ಯಾಗೂ ಎಮ್ಮಿ. ಯಾರು ತಗೋಬೇಕು ಹಾಲು?
ಇಲ್ಲ, ಹಾಲು ಒಯ್ಯಲ್ಲ ಅಂದೇನ?
ಮತ್ತೆ ಹಾಲು ಇಲ್ಲಾರಕ್ಕ ಮೊಸರು ಯಪ್ಪ.
ಇದಲ್ಲ, ಇದ ಇದ.
ಸಿಟ್ಯಾಗ ಆಗಿದ್ರ?
ಇದ್ರ ದಿನ 400-500 ರೂಪಾಯಿ ಗಳಿಸಿದ್ರು.
ಆರಾಮ್ಸೆ ಎರಡು ಎಮ್ಮೆ.
ಎಲ್ಲರೂ ಅವ್ರ ಮನ್ಯಾಗ ಬೆಣ್ಣೆ ತಗೋತಾರನ?
ಎರಡು ಎಮ್ಮೆ. ಓ, ಬೆಣ್ಣೆ ಒಂದ ಮಾರತ್ತ ಮತ್ತ. ಬೆಣ್ಣೆ ಮಾರತ್ತೆ ಇವ್ರು ಬೆಣ್ಣೆ.
ಅಲ್ಲ, ಬೆಣ್ಣೆ ತಗೊಂಡಾರ ನಶೀಬ. ಯಾಕೆ ಹೇಳು? ಪ್ಯೂರ್ ಬೆಣ್ಣಿ.
ಹೌದ್ ಮತ್ತ.
ಮಸ್ತ್. ಒಮ್ಮೆ ಯಾವಾಗ ಯಾರ ಕೊಟ್ಟು
ನಾವ್ ಹೋಗ ಬಂದಾಗ ಹೇಳ್ಬಿಡ್ತೀನಿ ಒಂದ್ 2 ಕಿಲೋ.
ಯಾವಾಗ ನಾ ತರ ತಗೊಂಡು ಪಸಸ್ಲಿಲ್ಲ, ಕುರಿ ಬೆಣ್ಣೆ ಯಾವ್ದ ಮಿಕ್ಸ್ ಮಾಡ್ಕೊಡ್ತೀನಿ.
ಹ್ಞೂ, ನನ್ನ ನಾ ಅಡ್ದಾಗೆ ಅದು.
ಇಲ್ಲ ಅದು.
ಹ್ಞೂ.
ಹಿಂಗ್ ಮಾಡ್ತಾರ್ರಿ ಫ್ರೆಂಡ್ಸ್. ಬಟ್ ನಮ್ಮ ಅಕ್ಕನ ಹತ್ರ ಬೆಣ್ಣೆ ತಗೊಂಡವ್ರ ನಶೀಬ.
ನಾನು ಅಡ್ವಾನ್ಸ್ ಬುಕ್ಕಿಂಗ್ ನೋಡವ ಸುಜಾತಕ್ಕ. ನಾವು ಊರಿಗೆ ಹೋಗೋದಿತ್ತಂದ್ರೆ ಹೇಳ್ತೀನಿ ಮುಂಚೆನೆ, ನಮಗೆ 2 ಕೆಜಿ ಬೆಣ್ಣಿ ಮಾಡಿ ಕಾಸು ಕೊಡಬೇಕು. ಎಷ್ಟು ವಾ ವಾ. ಎಷ್ಟು ಸ್ವಚ್ಛ ಆತವ ಅಂತೀನಿ ನಾನು. ಏಕ್ ನಂಬರ್. ನಮ್ಮ ಅಪ್ಪಾರ್ ನೋಡ್ರಿ ಅಲ್ಲಿ ಕುಂತಾರ, ಬಾಗುಗಿಲ್ಲ.
ನೀ ಕುಡ್ದಿ ಯಾವ ಚಾ?
ಚಾರ ಬಿಟ್ರ.
ಚಾ ಏನ್ ಹಾಲು ಇದು?
ಬೂಸ್ಟ್, ಬೂಸ್ಟ್.
ಇದು ಚಾನ ಏನ್ ಹಾಲು?
ಬೂಸ್ಟ್. ಬೂಸ್ಟ್, ಬೂಸ್ಟ್.
ಬಾಗು ಮಾಡ್ಯಾಳ, ಮಸ್ತ್ ಮಾಡ್ಯಾಳ ಚಾ.
ಇದು ಅದೇ, ಇದು ಬೇರೆ. ಈ ಇರ್ಬಿನ ಹಾಕೊಂಬಂದಿಯಲ್ಲ.
ಈಡಲ್ಲಂತ ಬಾಟ್ಲ ತುಂಬಿ ಚಲ್ಲಿಲ್ಲಂತ.
ಅಲ್ಲ ನೋಡ್ರಿ, ಪ್ರೀತಿಲಿಂದ ಕೆನೆ ಹಾಕೊಂಬಂದಿ ನನ್ ಚಾ ತಂದಾಳ, ಮತ್ತ ಅದ್ರಾಗ ಇರ್ಬಿ ಕುಂದ್ರಸ್ಕೊಂಬಂದಾಳ.
ಎಲ್ಲಿ ತಿರುಗಿ?
ಈಗ.
ಇರಿ ಬೆಲ್ಲ ಅದು.
ಇದೇನು?
ಇರಿಬಿನ.
ಇದೇನು?
ಓಡಾಡ್ತೈತಿ ಬಿಡ್ಕ, ಸುಡು ಸುಡುದು.
ನಿಂದು ಲಾಕ್ ಚಲೋ ಐತನ ಈಗ?
ಹ್ಞೂ.
ವಾವ್, ಎಷ್ಟು ಅವಶ್ಯ ಐತ್ ನೋಡಿ ಇಟ್ ಜಾಗ.
ಖರೇನ, ಸಂಜೆ ಕುಂದ್ರಾಕ ಹಿಂಬದಂಗಾತು.
ಸಂಜೆ ಕುಂದ್ರಾಕ ಹಿಂಬ.
ನಾಳೆಗೆ ಅವ್ರು. ಈಗ ಸಂಜೆ ಮುಂದೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಊಟ ಅಂತೂ ಮಸ್ತನಾಗ ಆಗೈತಿ ನಮ್ದೆಲ್ಲನೂ. ಇಬ್ಬರು ಮಲ್ಕೊಂಡಾರ. ಒಂದ್ ಸ್ವಲ್ಪ ಹೊರಗೆ ಹೋದ್ರತಂತೇಳಿ ಶ್ರೀ ಅಳು ಸಂಬಂಧ ತಲೆ ಚಿಟ್ ಅಂದ್ಬಿಟ್ಟೈತ್ರಿ ನನಗಾರ. ಮುಂಚೆ ಮೊದಲು ಹೆಂಗೆ ಅಳ್ತಿದ್ನು ಅದೇ ಥರ ಊರಿಗೆ ಬಂದೀವಿ ಬಂದೀವಿ ಸ್ಟಾರ್ಟ್ ಮಾಡಿಬಿಟ್ಟನ, ಕೊಯ್ ಪಿ ಕೊಯ್ ಪಿ ಅಂತೇಳಿ ಅಳಾಕ. ಹಂಗಾಗಿ ಸದ್ಯಕ್ಕೆ ಎಲ್ಲಾರು ಹೋಗಕ್ಕೆ ಬರಕ್ಕೆ ಬ್ಯಾಸರ ನಂಗೆ ಆಗ್ಬಿಟ್ಟೈತಿ. ನಮ್ಮ ಅಪ್ಪಾರು ಇಲ್ಲೇ ಹೊರಗಡೆನೆ ಮಲ್ಕೋತಾರೆ. ಆ ಕಡೆ ಒಂದು ಎಮ್ಮಿ, ಈ ಕಡೆ ಒಂದು ಕರ. ತೋರಿಸ್ತೀನಿ ಬರ್ರಿ ನಿಮಗೆ ಕಡೆ ರಾತ್ರಿ ವಾತಾವರಣ ಹೆಂಗಿರುತ್ತಂತೇಳಿ. ನೋಡ್ರಿ ಇಲ್ಲಿ ಕಡೆ ಒಂದು, ಇದನ್ನು ಸ್ವಲ್ಪ ದೊಡ್ಡದೈತಿ ಬಿಡ್ರಿ, ಇದು ಫಸ್ಟ್ನೇ ಕರ ಅನ್ಸುತ್ತ. ಈ ಕಡೆ ಒಂದು ಎಮ್ಮಿ, ಆ ಕಡೆ ಒಂದು ಐತ್ರಿ, ಇದು ಒಂದು. ಇನ್ನೂ ಒಂದು ತೀರ ಸಣ್ಣ ಕರ ಇರ್ಬೋದಂತ. ಇಲ್ಲಿ ಎಲ್ಲಿ ಕಟ್ಟ್ಯಾರ ನಾವು ಎರಡು ಆ ಕಡೆ ಸಡದವೇನ್ರಿ ಅವು. ಟಟ್ಟ ಟಟ್ಟ ಟಾಟಾ ಟಾಟಾ. ಹಾಂ, ಅಲ್ಲಿ ಮಕ್ಕೊಂದ ನೋಡ್ರಿ. ಯಪ್ಪ, ಮತ್ತೆ ಒದ್ದಿತ್ತದ್ದಿನ. ಇಲ್ಲಿ ನೋಡ್ರಿ, ಇಲ್ಲೊಂದೈತಿ. ಈಗ ಮನೆ ಮನೆ ಇದ್ದಿದ್ದು ಸಣ್ಣ ಕರ ಒಳಗೆ ಕಟ್ಟ್ಯಾರ, ಏನು ಮಾಡ್ಯಾರ ಗೊತ್ತಿಲ್ಲ.
ಇಷ್ಟಂತೂ ಇವು ಅದಾವ್ರಿ. ಇವೆಲ್ಲ ಬದುಕು ಹೊರಗಿರೋ ಸಂಬಂಧ ನಮ್ಮ ಅಪ್ಪಾರು ಹೊರಗೆ ಮುಕ್ಕೋತಾರ್ರಿ ಇಲ್ಲಿ ಕಾಟದ ಮ್ಯಾಗ. ಕಾಟ ಅಲ್ಲಿತ್ತು, ಇವತ್ತು ಇಲ್ಲಿ ಶಿಫ್ಟ್ ಮಾಡೀವಿ ನೋಡ್ರಿಪ್ಪ. ಎಷ್ಟ್ ಭಾರಿ ಐತಿಪ್ಪ ಅಂತಂದ್ರೆ ವಾತಾವರಣ ತಣ್ಣಗೈತಿ. ಅವನು ಮತ್ತು ಮುಕ್ಕೊಂದಂತೇಳಿ ನಾನು ಹೊರಗಡೆ ಬಂದ್ರಾತು, ಒಂದಿಷ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ರಾತು ಅಂದ್ಕೊಂಡು ಮಾಡಿದೆ ನೋಡ್ರಿ. ಈಗ ಸಂಜೆ ಮುಂದೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಊಟ ಅಂತೂ ಮಸ್ತನಾಗ ಆಗೈತಿ ನಮ್ದೆಲ್ಲನೂ. ಇಬ್ಬರು ಮಲ್ಕೊಂಡಾರ, ಒಂದ್ ಸ್ವಲ್ಪ ಹೊರಗೆ ಹೋದ್ರತಂತೇಳಿ ಶ್ರೀ ಅಳು ಸಂಬಂಧ ತಲೆ ಚಿಟ್ ಅಂದ್ಬಿಟ್ಟೈತ್ರಿ ನನಗಾರ. ಮುಂಚೆ ಮೊದಲು ಹೆಂಗೆ ಅಳ್ತಿದ್ನು ಅದೇ ಥರ ಊರಿಗೆ ಬಂದೀವಿ ಬಂದೀವಿ ಸ್ಟಾರ್ಟ್ ಮಾಡಿಬಿಟ್ಟನ ಕೊಯ್ ಪಿ ಕೊಯ್ ಪಿ ಅಂತೇಳಿ ಅಳಾಕ. ಹಂಗಾಗಿ ಸದ್ಯಕ್ಕೆ ಎಲ್ಲಾರು ಹೋಗಕ್ಕೆ ಬರಕ್ಕೆ ಬ್ಯಾಸರ ಅನ್ನಂಗೆ ಆಗ್ಬಿಟ್ಟೈತಿ. ನಮ್ಮ ಅಪ್ಪಾರು ಇಲ್ಲೇ ಹೊರಗಡೆನೆ ಮಲ್ಕೋತಾರೆ. ಆ ಕಡೆ ಒಂದು ಎಮ್ಮಿ, ಈ ಕಡೆ ಒಂದು ಕರ. ತೋರಿಸ್ತೀನಿ ಬರ್ರಿ ನಿಮಗೆ ಕಡೆ ರಾತ್ರಿ ವಾತಾವರಣ ಹೆಂಗಿರುತ್ತಂತೇಳಿ ನೋಡ್ರಿ. ಇಲ್ಲಿ ಕಡಿ ಒಂದು ಇದನ್ನು ಸ್ವಲ್ಪ ದೊಡ್ಡದೈತಿ ಬಿಡ್ರಿ, ಇದು ಫಸ್ಟ್ನೇ ಕರ ಅನ್ಸುತ್ತ. ಈ ಕಡೆ ಒಂದು ಎಮ್ಮಿ, ಆ ಕಡೆ ಒಂದು ಐತ್ರಿ, ಇದು ಒಂದು. ಇನ್ನೂ ಒಂದು ತೀರ ಸಣ್ಣ ಕರ ಇರ್ಬೋದಂತ. ಇಲ್ಲಿ ಎಲ್ಲಿ ಕಟ್ಟ್ಯಾರ ನಾವು ಎರಡು ಆ ಕಡೆ ಸಡದಾವೇನ್ರಿ ಅವು. ಟಟ್ಟ ಟಟ್ಟ ಟಾಟಾ ಟಾಟಾ. ಹಾಂ, ಅಲ್ಲಿ ಮಕ್ಕೊಂದ ನೋಡ್ರಿ. ಯಪ್ಪ, ಮತ್ತೆ ಒದ್ದಿತ್ತದ್ದಿನ. ಇಲ್ಲಿ ನೋಡ್ರಿ, ಇಲ್ಲೊಂದೈತಿ. ಈಗ ಮನೆ ಮನೆ ಇದ್ದಿದ್ದು ಸಣ್ಣ ಕರ ಒಳಗೆ ಕಟ್ಟ್ಯಾರ ಏನು ಮಾಡ್ಯಾರ ಗೊತ್ತಿಲ್ಲ. ಇಷ್ಟಂತೂ ಇವು ಅದಾವ್ರಿ. ಇವೆಲ್ಲ ಬದುಕು ಹೊರಗಿರೋ ಸಂಬಂಧ ನಮ್ಮ ಅಪ್ಪಾರು ಹೊರಗೆ ಮುಕ್ಕೋತಾರ್ರಿ ಇಲ್ಲಿ ಕಾಟದ ಮ್ಯಾಗ. ಕಾಟ ಅಲ್ಲಿತ್ತು, ಇವತ್ತು ಇಲ್ಲಿ ಶಿಫ್ಟ್ ಮಾಡೀವಿ ನೋಡ್ರಿಪ್ಪ. ಎಷ್ಟ್ ಭಾರಿ ಐತಿಪ್ಪ ಅಂತಂದ್ರೆ ವಾತಾವರಣ ತಣ್ಣಗೈತಿ. ಅವನು ಮತ್ತು ಮುಕ್ಕೊಂದಂತೇಳಿ ನಾನು ಹೊರಗಡೆ ಬಂದ್ರಾತು, ಒಂದಿಷ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ರಾತು ಅಂದ್ಕೊಂಡು ಮಾಡಿದೆ ನೋಡ್ರಿ. ಮುಂಚೆ ಓಂಕಾರ ಹುಟ್ಟಿದಾಗ ಹೆಂಗೆ ಶ್ರೀ ಅಳ್ತಿದ್ನಂತಂದ್ರೆ ಹಂಗತೆ ಈಗ ಗೋವಲ್ಲಿಂದ ಕೊಳೂರಿಗೆ ಏನು ಬಂದೀವಿ, ಅವಾಗ್ಲಿತ್ತನ ಅದೇ ರೀನ ಸ್ಟಾರ್ಟ್ ಮಾಡಿಬಿಟ್ಟನ. ನಾ ಅಲ್ಲಿದ್ದಾಗ ಹೆಂಗಿರ್ತಾನೆ ಅದೇ ಥರ ಇರ್ತಾನ. ಈ ಸಲ ಏನು ಬಿಡಪ್ಪ ಆರಾಮ್ ಅನ್ಕೊಂಡಿದ್ನಿ. ಓಂಕಾರಂದ ಏನು ಅಷ್ಟು ಕಿರಿಕಿರಿ ಇಲ್ಲ, ಶ್ರೀದು ಒಬ್ಬ ಒಂದ ಅಂತೇಳಿ. ಅವ ಶ್ರೀ ಏನು ಮೊದ್ಲಿಂದ ಆಟ ಇತ್ತು ಅದನ್ನ ಎಬ್ಬಿಸ್ಬಿಟ್ಟಾನ. ಖರೇನ ಇಷ್ಟು ಬೇಸರ ಆಗೈತೆ ಅಂದ್ರೆ ಜೀವಕ್ಕೆ ಹೊಯ್ಕನ. ಯಾರು ಹೊತ್ಕೊಳಕ್ ಹೋದ್ರೂ ಹಂಗೆ ಆಡ್ತಾನೆ, ಆಡೋತಾನ ಆಡ್ತಾನ. ಆಮೇಲೆ ರಿಮಿ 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 ಅಂತೇಳಿ ಮಕ್ಕೊಂಡೆದ್ದಾದ್ಮೇಲೆ ಈಗ ಪಪ್ಪ ಪಪ್ಪ. ನಿನ್ನೆ ರಾತ್ರಿನೂ ಪಪ್ಪ ಪಪ್ಪ ಅನ್ನೋ ಸಂಬಂಧ ಜ್ವರ ಬಂದಿದ್ದು ರೀ. ರಾತ್ರಿ ಎದ್ದು ಪಪ್ಪ ಪಪ್ಪ ಅಂತೇಳಿ ಕೇಳತ್ತಿ, ಪಪ್ಪ ಬೇಕು ಪಪ್ಪ ಬೇಕು ಅಂತೇಳಿ. ಎಷ್ಟು ಶೀಗ್ ಹೋಗ್ಯಾನ ಅಂದ್ವಿ, ಡ್ಯೂಟಿಗೆ ಹೋಗ್ಯಾನ ಅಂದ್ವಿ, ಏನು ಮಾಡ್ಯಾನಂದ್ರೆ ಕೆರೆ ಇದ್ದಿದ್ದಿಲ್ಲ ಅವಾಗ. ಹಂಗಾಗಿ ಸಿಕ್ಕಾಪಟ್ಟೆ ಅಳಾಕತ್ತಿದ್ದ.
ಮೂಡ್ ಒಂಥರ ಆಫ್ ಆದಂಗೆ ಆತು. ಎಲ್ಲರೂ ಒಳಗೆ ಹೊರಗೆ ಒಳಗದಾರ, ನಾ ಒಬ್ಬಾಕೆ ಹೊರಗೆ ಬಂದು ಒಂದಿಷ್ಟು ವಿಡಿಯೋ ಮಾಡಿದ್ರೆ ಅಂತ ಅನ್ಕೊಂಡು ಕೇಸಿ ಕುಂತೆ ನೋಡ್ರಿ. ಸೊಳ್ಳೆ ಒಂದ್ರಿ, ಕ್ಯಾನಲ್ ನೀರು, ಹೆಂಡಿ, ಹೊರಗಿನ ವಾತಾವರಣ. ಹಿಂಗಾಗಿ ನಮಗೂ ಕೂಡ ನೋಡ್ರಿ ನೆಗಡಿ ಇನ್ನೂ ನನ್ನ ದನಿ ಹೆಂಗೈತೆ ಅಂತೇಳಿ. ಮತ್ತು ಇವೆಲ್ಲ ವಾತಾವರಣಕ್ಕೆ ಮಕ್ಕ ಅಲ್ಲಿದ್ದಾಗ ಒಂಥರ, ಇಲ್ಲಿದ್ದಾಗ ಒಂಥರ ಕಪ್ಪ ಬಿದ್ದಂಗೆ ಆಗೈತಿ. ಮತ್ತು ಸಣ್ಣ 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 ಒಂಥರ ಗದ್ರಿ ಗದ್ರಿಗತ್ತೆ ಗುಳ್ಳಿ ಜೀವ ಒಂಥರ. ಊರಿಗೆ ಬಂದ್ರೆ ಈ ಸಲ ಯಾಕೋ ಬ್ಯಾಸರದಂಗೆ ಆಗ್ಬಿಡ್ತು. ಸ್ಟಾರ್ಟಿಂಗ್ ಬಂದ್ವಿ, ಒಂದು ವಾರ ಪೂರ್ತಿ ಬರೀ ಮಳಿನೇ ಇತ್ತು. ಆಕಿನ ಬರ್ಡೇ ದಿನನೂ ಹೆಂಗೆಲ್ಲ ಮಾಡಿದ್ವಿ ನಾವು. ಮಳೆ ಆದಮೇಲೆ ಒಂದೆರಡು ದಿನ ಬಿಸಿಲು ಹೊರಪು ಅದು ಇದು ಆಯಿತು. ಅದಾದಮೇಲೆ ಒಂದು ಮಳೆ ಇದ್ದಾಗೇನು ನೆಗಡಿ ಅದು ಬಂದಿದ್ದಿಲ್ಲ. ಮಳೆ ಎಲ್ಲ ನಿಂತಾದ್ಮೇಲೆ ಅವಾಗ ನೆಗಡಿ, ಇವಾಗ ನೆಗಡಿ ನನಗೆ. ಹಾಗಾಗಿ ಅಲ್ಲೇ ಇರೋದು ಚಂದ ಇತ್ತಪ್ಪ ಅನ್ನಂಗೆ ಅನಿಸ್ಬಿಟ್ಟೈತಿ. ನೋಡ್ಬೇಕ್ರಿ ಮತ್ತು ಒಂದು 15 ದಿನ ಕಡಿಕೆ ಉಳ್ಕೊಂಡಿನಿ ಅಂತಂದ್ರೆ, ಒಂದು 15 ದಿನ ಆದರೂ ಅಲ್ಲಿದ್ನಿಯಪ್ಪ ಅಂತಂದ್ರೆ ಬಂದಿದ್ದಕ್ಕೂ ಚಲೋ ಅನ್ಸುತ್ತೆ. ಅಲ್ಲಿ ಮಳೆ ಜೋರು ರೀ. ಅಲ್ಲಿ ಮಳೆ ಸಂಬಂಧನೇ ಇಲ್ಲೇನು ಅಷ್ಟು ಇರಂಗಿಲ್ಲ. ಗೋವಾದಂಗೆ ಮಳೆ ಇಲ್ಲಿ ಇರಂಗಿಲ್ಲ ರೀ. ಯಾಕಂತಂದ್ರೆ ಈಗ ಬರುತ್ತಂದ್ರೆ ಒಂದು 2 ದಿನ ಕಂಟಿನ್ಯೂ ಹತ್ತಿದಂದ್ರೆ ಆಮೇಲೆ ಹೊರಗೆ ಕೊಡುತ್ತೆ, ಬಿಸಿಲು ಬೀಳುತ್ತೆ, ಇಲ್ಲಾಂದ್ರೆ ಮಳೆ ಸ್ಟಾಪ್ ಇರ್ತೈತಿ. ಅಲ್ಲಿ ಹಂಗಲ್ಲ, ಚಾಲು ಇದ್ದಿದ್ದು ಚಾಲೂನೇ. ಆ ಮಳೆಗೋಸ್ಕರನೇ ಅಂಜಿನ್ರಿ, ಇವರು ಹೆಂಗೆ ಓಡಾಡೋದು, ಹೊರಗೆ ಹೋಗೋದು, ಅದು ಹೋಗೋದು ಮಾಡ್ತಾರಂತೇಳಿ. ನೋಡ್ಬೇಕು ಏನಾಗುತ್ತೆ ಅಂತೇಳಿ. ನಮ್ಮ ಅಕ್ಕ ಕೂಡ ಬೈತಿತ್ತ, ಏನು ನೀ ಲಾಗ ಮಾಡಾಕತ್ತಿಲ್ಲಲ್ಲ, ಮಾಡು, ಊರಿಗೆ ಕಡೆ ಬಂದಾಗ ಬಿಡೋ ಚಂದ ಇದು ಇಷ್ಟಪಡ್ತಾರೆ ಜನ, ಮಾಡು ವಿಡಿಯೋ ಮಾಡು ವಿಡಿಯೋ ಮಾಡು ಅಂತೇಳಿ. ಅವಾಗ ಕೊಯ್ಯ ಇವಾಗ ಕೊಯ್ಯ ಉಣಸ, ಹಂಗಾಗಿ ನನಗೆ ನೆಗಡಿ, ನಂಗೆ ಜ್ವರ ಪಿರ ಇಂಥವೆಲ್ಲ ಯಾವಾಗೂ ಇಲ್ಲೇ ಇಲ್ರಿ ನಂಗೆ. ನನ್ನ ನೆನಪಿಲ್ಲೇನೆ ಒಂದು 2-3 ಸಲ ಮದುವೆವಾಗಿಂದ ಒಂದು ಸಲ ಅತೀ ಜ್ವರ ಬಂದಿದ್ದು. ಅದನ್ನು ಬಿಟ್ರೆ ನಾನು ಹಿಂಗೆ ಹುಷಾರು ತಪ್ಪಂದು ಮಕ್ಕೋತೀನಿ ಅಂತೇನಿಲ್ಲ, ಸುಮ್ಮ ಸಣ್ಣ ಪುಟ್ಟ ತಲೆ ನುಸೋದೆಲ್ಲ. ಈ ಸಲದ ನೆಗಡಿ ಮಾತ್ರ ಸಿಕ್ಕಾಪಟ್ಟೆ ಮನುಷ್ಯನ ನನಗೆ ಹೈರಾಣ ಮಾಡೈತಿ. ಇವ್ರೊಂದು ಮಾಡೋ ಇದು ಗದ್ಲಕ್ಕ ಯಪ್ಪ ದೇವ್ರೆ, ಕೇಳಬಾರ್ದ್ರಿ ಅದು ಮಾತು. ಹೆಂಗೈತದ ಎಷ್ಟು ಎಲ್ಲರೂ ಅದಾರಂದ್ರು ಒಂಥರ ನಾನೇ ಬೇರೆ ಅನ್ನಂಗೆ ಆಗ್ಬಿಟ್ಟೀನಿ. ಅವ್ರು ಎದಕ್ಕೆ ಕರೆದ್ರು ಹೋಗಕ್ಕಾಗತ್ತಿಲ್ಲ. ನಮ್ಮ ಮಕ್ಳು ಹೋಗಿ ಸ್ಟಾರ್ಟ್ ಮಾಡು ತಮ್ಮ, ಇಲ್ಲ ನಾನಾರು ಮಾಡ್ತೀನಿ ಅಂತೇಳಿ ನಮ್ಮ ಅಕ್ಕನೇ ತೊಗೊಂಡು ಎಷ್ಟೋ ವಿಡಿಯೋನ ನಮ್ಮ ಅಕ್ಕನೇ ಮಾಡ್ಯಾಳ, ಆಕಿನೇ ಮಾತಾಡ್ಯಾಳ. ಸುಮ್ಮ ಕುಂತು ಬಿಡ್ತೀನಿ. ಹಿಂಗಾದ್ರೆ ಹೆಂಗೆ ನೀನು ಅಲ್ಲಿನೂ ಇದು ಆಗಲ್ಲ ಅದು ಇದು ಅಂತ ಹೇಳ್ತಿದ್ದಿ, ಇಲ್ಲಿ ಬೇಕಾದಂಗೆ ಚಾನ್ಸ್ ಐತಿ ಮಾಡ್ಕೋ, ಸ್ಟೋರೇ ಮಾಡಿಟ್ಕೋ ವಿಡಿಯೋ, ಒಂದು ದಿನಕ್ಕೆ ಸಿಕ್ಕಾಪಟ್ಟೆ ವಿಡಿಯೋ ಮಾಡ್ಬೋದು ಅಂತೇಳಿ. ನಂಗೆ ಆಗಕತ್ತಿಲ್ಲ ಬಿಡವ್ವ ಅಂತೇಳಿ. ಹುಡುಗರು ಖಾಲಿ ಪಿಲಿ ಅಳಕತ್ತಾನ. ಅದು ಶ್ರೀದು ಇನ್ನೊಂದು ಏನಂತಂದ್ರೆ, ಅವು ಜಾಸ್ತಿ ಅಳಕತ್ನು ಅಂತಂದ್ರೆ ಅವ್ಕೆ ಜ್ವರ ಬಂದ್ಬಿಡ್ತಾವ್ರಿ.
ಅದು ನಂಗೆ ಟೆನ್ಷನಿಗೆ ಬಿದ್ದು ಬಿಡ್ತೈತೆ. ಅವ್ರ ಪಾಪ ಮೊದಲೇ ಹೇಳೋಣ, ಅಲ್ಲಿರುತನ ಬರೀ ಜ್ವರ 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 ಅನ್ನೋದೇ ಆಗಿತ್ತು. ಇಲ್ಲಿ ಬಂದೀವಿ ಬಂದೀವಿ ಒಂದು ಸಲನೂ ಸಿರಿಗಂತೂ ಜ್ವರ ಅನ್ನೋದೇ ಇಲ್ಲ, ಬೇಡ ನೀನು ಅಂತೇಳಿ ಮೊದಲೇ ಹೇಳಿದ್ರು. ಮತ್ತು ಅವ್ರು ಹೇಳೋದಕ್ಕೆ ನಾವು ಮಾಡೋದಕ್ಕೆ ಕರೆಕ್ಟ್ ಆತು ಅನ್ನಂಗೆ ಆಗ್ಬಾರ್ದು ಅಂತೇಳಿ ಅದೊಂದು ಇದನ್ನು ಮಾಡ್ತೀನಿ. ಅವು ಆಕೆ ಇದನ್ನೇ ಇಲ್ಲಿ ಸಣ್ಣ ಪುಟ್ಟ ವಿಷಯಕ್ಕೂ ಕೊಯ್ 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 ಅನ್ನೋ ಸಂಬಂಧ ಬೇಸರ ಆಗ್ಬಿಟ್ಟೈತಿ. ಈ ಕಡೆ ಏನೂ ಇದನ್ನು ಮಾಡೋಕ್ಕೂ ಇಲ್ಲ, ಇದನ್ನ ಇಲ್ಲ. ಬೇಕಾದಂಗೆ ತಿಳುವಳಿಕೆ ಐತಿ. ಇವಾಗ 3 ವರ್ಷ ನಾವು ಅಕ್ಕನ ಎಲ್ಲರೂ ಬಿಡ್ತಾರೆ ಬಿಡ್ತಾರೆ ಅಂತಂದ್ರು ಅವ ಏನು ಬಿಡಂಗೆ ಕಾಣವಲ್ಲ ರೀ. ನೋಡಬೇಕು, ನಾವಷ್ಟೇ ಇದ್ವಿ ಅಂತಂದ್ರೆ ಚಂದ ಇರ್ತಾನೆ ನೋಡ್ರಿಪ್ಪ. ಗೋದ ಎಷ್ಟು ಚಂದ ಅವ ಶ್ರೀ ತುಂಟಾಟ ಆಟ ಅದು ಇದು. ಯಾಕೋ ಬೇಜಾರಾತು, ಹಂಗಾಗಿ ವಿಡೋನ ಈಗ ಹೊರಗೆ ಕುಂತು ಒಬ್ಬೇಕ ಮಾಡಾತೀನಿ. ಇರಲಿ ರೀ. ಒಳಗೆಲ್ಲರೂ ನೇಲ್ ಪಾಲಿಶ್ ಅದು ಇದು ಮೊನ್ನೆ ತೊಗೊಂಬಂದಿದ್ದೆಲ್ಲ ಇವಾಗ ನೋಡಾಕತ್ತಾರ. ನೋಡ್ಲಿ ಅಂತೆ ಸುಮ್ಮ ಹೊರಗಡೆ ಬಂದೀನಿ, ಹೋಗ್ತೀನಿ ನಾನು. ಮತ್ತು ಅವ್ರು ನಂಗೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಿಮ್ಮ ಮಕ್ಕಳ ಸಂಬಂಧ ಘನ ಇದು ಅಂತೇಳಿ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣ ಅಂತ ಹೇಳ್ಕೊತ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡಿರಿ. ಬಾಯ್ ಫ್ರೆಂಡ್, ಪ್ಲೀಸ್ ಇದೇ ಥರ ಸಪೋರ್ಟ್ ಮಾಡ್ತೀರಿ.